ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025 ಅಂದರೆ 7/9/2025ರಂದು ರಾಹುಗ್ರಸ್ತ ಚಂದ್ರಗ್ರಹಣ ಹೇಳ್ತಕ್ಕಂಥದ್ದು. ಈ ಚಂದ್ರಗ್ರಹಣವು ಸ್ಪರ್ಶಕಾಲ ಬಂದು 9 ಗಂಟೆ 56 ನಿಮಿಷ, ಮೋಕ್ಷಕಾಲ ಬಂದು 1 ಗಂಟೆ 27 ನಿಮಿಷ ರಾತ್ರಿ. ಈ ರಾಹುಗ್ರಸ್ತ ಚಂದ್ರಗ್ರಹಣ ಕೆಲವೊಂದಷ್ಟು ಅಶುಭ ಫಲದ ರಾಶಿಗಳು ಹೇಳತಕ್ಕಂಥದ್ದು. ಗ್ರಹಣ ಗ್ರಹಚಾರ ಅಂತ ನಾವು ಕರಿತೇವೆ, ಗ್ರಹಣ ದೋಷ ಹೇಳತಕ್ಕಂಥದ್ದು. ಗ್ರಹಣ ಕಾಲದಲ್ಲಿ ಹುಟ್ಟಿರ್ತಕ್ಕಂತಹ ಮಕ್ಕಳಿರ್ಬೋದು, ಅಂದರೆ ಜನನವಾಗಿರ್ತಕ್ಕಂತಹ ಸಮಯ ಜನನವಾಗಿದ್ದರೆ ಅಥವಾ ಗ್ರಹಣ ಹಿಂದೆ ಮುಂದೆ ಬರ್ತಕ್ಕಂತಹ ದೋಷಗಳು ಹೇಳ್ತಕ್ಕಂಥದ್ದು. 4 ರಾಶಿಗಳು ಅತ್ಯಂತ ಅಶುಭದಾಯಕವಾಗಿರುತ್ತೆ. ಈ 4 ರಾಶಿಗಳು ವರ್ಷ ಪೂರ್ತಿ ಎಚ್ಚರಿಕೆಯಿಂದ ಇರಬೇಕು ಹೇಳ್ತಕ್ಕಂಥದ್ದು. ಹಾಗೆ ಮೊದಲಿಗೆ ಬಂದು ಕುಂಭರಾಶಿ ಹೇಳ್ತಕ್ಕಂಥದ್ದು. ಕುಂಭರಾಶಿಯವರು ಸಾಂಸಾರಿಕ ಜೀವನದ ಬದುಕಿನಲ್ಲಿ ಎಚ್ಚರಿಕೆಯಿಂದ ತುಂಬ ಇರಬೇಕು. ಈ ಗ್ರಹಣದ ದೋಷ ತುಂಬ ತೊಂದರೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. ಶರೀರದಲ್ಲಿ ಸೌಖ್ಯ ಇಲ್ಲದೆ ಇರತಕ್ಕಂಥದ್ದು, ಹಣಕಾಸಿನ ತೊಂದರೆಗಳು ಉಂಟಾಗ್ತಾ ಇರ್ತಕ್ಕಂಥದ್ದು, ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದು, ಹಾಗೆ ಋಣಬಾಧೆ ಇವೆಲ್ಲವೂ ಕೂಡ ಉಂಟಾಗ್ತಾ ಇರ್ತಕ್ಕಂಥದ್ದು. ಹಾಗೆ ಇನ್ನೊಂದು ರಾಶಿ ಬಂದು ಮೀನರಾಶಿ ಇರತಕ್ಕಂಥದ್ದು. ಈ ಗ್ರಹಣ ದೋಷದಿಂದ ಮೀನರಾಶಿಯವರಿಗೆ ವಿಪರೀತವಾಗಿರ್ತಕ್ಕಂತಹ ಟೆನ್ಷನ್ ಇರ್ತಕ್ಕಂಥದ್ದು. ಜೀವನದಲ್ಲಿ ಎಷ್ಟೇ ಸಂಪತ್ತಿದ್ರೂ ಕೂಡ ಖುಷಿಯಾಗಿ ನೆಮ್ಮದಿಯಾಗಿ ಇರಲಿಕ್ಕೆ ಆಗ್ತಾಯಿಲ್ಲ. ಎಲ್ಲೋ ಒಂದು ಕಡೆ ನೋವು ಸಂಕಟ ಹೇಳ್ತಕ್ಕಂಥದ್ದು. ಯಾರ ಹತ್ರನೂ ಹೇಳ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಯಾರಿಂದನೂ ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಯಾರನ್ನೂ ಕೂಡ ನಂಬ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಹಾಗೆ ಇನ್ನೊಂದು ಬಂದು ಕರ್ಕಾಟಕ ರಾಶಿ ಹೇಳ್ತಕ್ಕಂಥದ್ದು. ಈ ಕರ್ಕಾಟಕ ರಾಶಿಯವರಿಗೆ ನಿರಂತರವಾಗಿ ತುಂಬ ಟೆನ್ಷನ್ ಮಾಡ್ತಕ್ಕಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಟೆನ್ಷನ್ ಮಾಡ್ತಕ್ಕಂಥದ್ದು, ಕಿರಿಕಿರಿ ಮಾಡ್ತಕ್ಕಂಥದ್ದು, ಸರಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ವಿಫಲರಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕೆಟ್ಟ ಕೆಟ್ಟ ಸ್ನೇಹಿತರ ಮಾತುಗಳನ್ನು ಕೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ಅಲೆದಾಟ ಇರ್ತಕ್ಕಂಥದ್ದು, ಮನಸ್ಸಿಗೆ ಬಂದಂತೆ ಯಾವಾಗಲೂ ಬೇಜಾರು ಬೇಜಾರು ಹೇಳ್ತಕ್ಕಂಥ ಒಂದು ಮಾತನ್ನು ನುಡ್ತಾ ಇರ್ತಾರೆ, ಡಿಪ್ರೆಷನ್ನಿಗೆ ಹೋಗುವಂಥದ್ದು. ಅಷ್ಟೇ ಅಲ್ಲ, ಪಿತ್ರಾರ್ಜಿತ ಆಸ್ತಿಗಳಿಂದ ಮೋಸ ಉಂಟಾಗತ್ತೆ. ಅಕ್ಕ, ತಂಗಿ, ಅಣ್ಣ, ತಮ್ಮ ಇವರೆಲ್ಲರೂ ಕೂಡ ಹಣದ ವಿಚಾರದಲ್ಲಿ ತುಂಬ ದೂರ ಇಟ್ಟು ಬಿಡ್ತಾರೆ. ಯಾರೂ ಕೂಡ ಇವರ ಸಹಾಯಕ್ಕೆ ಬರುವುದಿಲ್ಲ ಹೇಳ್ತಕ್ಕಂಥದ್ದು. ಇನ್ನೊಂದು ಬಂದು ವೃಶ್ಚಿಕ ರಾಶಿ ಹೇಳ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಕೋಪ ಸದಾ ಇರುತ್ತೆ, ಹಠದ ಸ್ವಭಾವ, ತನ್ನ ಹೆಂಡತಿ ಮಕ್ಕಳೇ ಕೂಡ ವೈರಿಗಳಾಗುತ್ತಾರೆ ಹೇಳ್ತಕ್ಕಂಥದ್ದು. ಮೂರನೆಯ ವ್ಯಕ್ತಿಯಿಂದ ಬದುಕು ಹಾಳು ಮಾಡ್ತಕ್ಕಂಥದ್ದು, ಸಾಲ ಬಾಧೆಯನ್ನು ಎದುರಿಸ್ತಾ ಇರತಕ್ಕಂಥದ್ದು, ಸರಿಯಾದಂಥ ರೀತಿಯಲ್ಲಿ ಉದ್ಯೋಗ ಸಿಗದೇ ಇರತಕ್ಕಂಥದ್ದು. ಅಷ್ಟೇ ಅಲ್ಲ ವೀಕ್ಷಕರೇ, ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಹೀಗೆ ಅನೇಕ ಥರದ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ವೀಕ್ಷಕರೇ, ಕುಂಭರಾಶಿ, ಮೀನರಾಶಿ ಮತ್ತು ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಇವು ಗ್ರಹಣದಿಂದ ಬರ್ತಕ್ಕಂತಹ ದೋಷಗಳು ಮತ್ತು ಅಶುಭ ಫಲಗಳು ಹೇಳ್ತಕ್ಕಂಥದ್ದು. ನಿಮ್ಮ ನಿಮ್ಮ ಜಾತಕಗಳು ಇತ್ಯಾದಿಗಳನ್ನು ತಿಳಿಸಿಕೊಂಡು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಪರಿಹಾರಗಳನ್ನು ಕಂಡುಕೊಂಡ್ರೆ ನಿಮ್ಮ ಮುಂದಿನ ಹಾದಿ ಸುಗಮವಾಗಿತ್ತು. ಅಷ್ಟೇ ಅಲ್ಲ, ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ನಿರಂತರವಾಗಿ ಪಠನೆಯನ್ನು ಮಾಡ್ತಾ ಹೋಗಿ. ಅಷ್ಟೇ ಅಲ್ಲ, ಚಂದ್ರನ ಆರಾಧನೆ ಅಥವಾ ರಾಹುಗ್ರಹಗಳ ಆರಾಧನೆಯನ್ನು ಮಾಡ್ತಾ ಹೋಗಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗತ್ತೆ. ಓಂ ರಾಹವೇ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಪಠನೆ ಮಾಡಿ. ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜೀವನದ ಬಗ್ಗೆ ಹತ್ತು ಹಲವಾರು ರೀತಿ ಸಮಸ್ಯೆಗಳಿದ್ದರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರ ನಮಗೆ ಕಳಿಸ್ಕೊಡಿ ಇತ್ಯಾದಿಗಳನ್ನು ನಾವು ಅದನ್ನು ಸಂಪೂರ್ಣ ಜಾತಕಾದಿಗಳನ್ನು ಪರಿಶೀಲನೆ ಮಾಡಿ ನಿಮಗೆ ಪರಿಹಾರ ಸೂಚಿಸ್ತೇವೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.